ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಇದೇ ಜುಲೈ ಹದಿನಾಲ್ಕನೇ ತಾರೀಕಿನ ಸೋಮವಾರದ ದಿವಸ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ಮಾಸವೂ ಸಂಕಷ್ಟಹರ ಚತುರ್ಥಿಯಲ್ಲಿ ಗಣೇಶನನ್ನು ಒಂದೊಂದು ಹೆಸರಿನಿಂದ ಆರಾಧಿಸ್ತೇವೆ. ಹಾಗೆಯೇ ಈ ಆಷಾಢ ಸ ಕೃಷ್ಣ ಸಂಕಷ್ಟಹರ ಚತುರ್ಥಿಯಂದು ಗಜಾನನ ಎಂಬ ಹೆಸರಿನಿಂದ ಗಣೇಶನನ್ನು ಆರಾಧಿಸ್ತೇವೆ. ಶಾಸ್ತ್ರದ ಪ್ರಕಾರ ಆಷಾಢ ಮಾಸದಲ್ಲಿ ವಿಷ್ಣುವು ಯೋಗ ನಿದ್ರೆಗೆ ಹೋಗೋ ಮುನ್ನ ಸೃಷ್ಟಿಯ ಜವಾಬ್ದಾರಿಯನ್ನು ಶಿವನಿಗೆ ಒಪ್ಪಿಸಿ ಹೋಗ್ತಾನೆ ಎನ್ನುವಂತಹ ನಂಬಿಕೆ. ಆದ್ದರಿಂದ ಈ ಅವಧಿಯಲ್ಲಿ ಹೆಚ್ಚಾಗಿ ಶಿವನ ಪೂಜೆಯನ್ನು ಮಾಡಲಾಗುತ್ತೆ. ಗಣೇಶನು ಶಿವನ ಮಗನಾದ್ದರಿಂದ ಈ ಮಾಸದಲ್ಲಿ ಗಣಪತಿಯನ್ನು ಪೂಜಿಸುವುದು ಅತ್ಯಂತ ಪ್ರಧಾನವಾಗಿದೆ. ಈ ದಿವಸ ಗಣೇಶನನ್ನು ಪೂಜಿಸೋದ್ರಿಂದ ಅನ್ ವ್ಯಕ್ತಿಯು ಶಿವ, ಪಾರ್ವತಿ, ಗಣಪತಿ ಮೂವರ ಅನುಗ್ರಹವನ್ನು ಪಡೆದುಕೊಳ್ತಾನೆ. ಆದ್ದರಿಂದ ಈ ಮಾಸದಲ್ಲಿ ಗಜಾನನ ಎನ್ನುವಂಥ ಹೆಸರಿನಿಂದ ಗಣೇಶನನ್ನು ಆರಾಧಿಸಲಾಗುತ್ತೆ. ಗಜಾನನ ಅಂದರೆ ಆನೆ ಮುಖವನ್ನು ಸೂಚಿಸುತ್ತೆ. ಅಂದರೆ ಇದು ಜ್ಞಾನದ ಸಂಕೇತ, ಬುದ್ಧಿವಂತಿಕೆಯ ಸಂಕೇತ, ನಮ್ಮಲ್ಲಿರುವಂತಹ ಅಜ್ಞಾನವನ್ನು ದೂರ ಮಾಡುತ್ತದೆ. ಜುಲೈ ಹದಿನಾಲ್ಕನೇ ತಾರೀಕಿನ ಸೋಮವಾರದ ದಿವಸ ಬೆಳಿಗ್ಗೆ ಒಂದು ಗಂಟೆ ಎರಡು ನಿಮಿಷದಿಂದ ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ ಸಹ ಚತುರ್ಥಿ ತಿಥಿ ಇರುತ್ತೆ. ಹಾಗೂ ಈ ದಿವಸ ಶತಭಿಷ ನಕ್ಷತ್ರ ಇದ್ದು ಆಯುಷ್ಮಾನ್ ಮತ್ತು ಸೌಭಾಗ್ಯ ಯೋಗದಿಂದ ಕೂಡಿರುತ್ತೆ. ಇನ್ನು ಶುಭ ಸಮಯ ಅಂದಾಗ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ನಾಲ್ಕು ಗಂಟೆ ಹದಿನೇಳು ನಿಮಿಷದಿಂದ ಐದು ಗಂಟೆ ಐದು ನಿಮಿಷದವರೆಗೆ. ಅಷ್ಟೇ ಅಲ್ಲದೆ ಅಮೃತಕಾಲ ಬೆಳಿಗ್ಗೆ ಐದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಏಳು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಇರುತ್ತೆ. ಇವೆರಡನ್ನೂ ಬಿಟ್ಟು ಮತ್ತೊಂದು ಶುಭ ಸಮಯ ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ. ಈ ದಿವಸ ಚಂದ್ರೋದಯದ ಸಮಯ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷ. ಈ ದಿವಸ ವಿಘ್ನೇಶ್ವರನನ್ನು ವಿಗ್ರಹ ರೂಪದಲ್ಲಿ, ಅರಿಶಿಣದ ಗಣಪತಿಯ ರೂಪದಲ್ಲಿ ಇಲ್ಲವೇ ಫೋಟೋವನ್ನು ಸಹ ಇಟ್ಟು ಶಾಸ್ತ್ರೋಕ್ತವಾಗಿ ಪೂಜಿಸಬೇಕು. ಅರಿಶಿಣ ಕುಂಕುಮವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಧರಿಸಬೇಕು. ವಿಗ್ರಹವಾದರೆ ಎರಡು ಹಿಡಿ ಅಕ್ಕಿಯನ್ನು ಒಂದು ತಟ್ಟೆಯಲ್ಲಿ ಹರಡಿ ಅದರ ಮೇಲೆ ಚೂರು ಮಂತ್ರಾಕ್ಷತೆಯನ್ನು ಹಾಕಿ ಅದರ ಮೇಲೆ ಗಣಪತಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡಬೇಕು. ವಿವಿಧ ಪತ್ರೆಗಳಿಂದ ಎಕ್ಕದ ಹೂವು, ಕೆಂಪು ಹೂವುಗಳು ಗಣಪತಿಗೆ ಅತ್ಯಂತ ಶ್ರೇಷ್ಠವಾದದ್ದು. ಇಪ್ಪತ್ತೊಂದು ಗರಿಕೆಯನ್ನು ಸಮರ್ಪಿಸಬೇಕು. ಯಾವಾಗಲೂ ಸಂಕಷ್ಟಹರ ಚತುರ್ಥಿಯ ದಿವಸ ಗಣೇಶನ ಜೊತೆಗೆ ಚಂದ್ರನಿಗೂ ಸಹ ಪೂಜೆಯನ್ನು ಮಾಡಬೇಕು. ಆಗ ಮಾತ್ರವೇ ವ್ರತದ ಫಲ ಸಿಗೋದು. ಕುಲದೇವರಿಗೆ ಮೊದಲು ಪೂಜೆಯನ್ನು ಮಾಡಿ ನಂತರ ಸಂಕಲ್ಪ ಮುಖೇನ ಗಣೇಶನಿಗೆ ಪೂಜೆಯನ್ನು ಮಾಡಬೇಕು. ಯಾರಿಗೆ ಶ್ಲೋಕಗಳು ಹೇಳೋದಿಕ್ಕೆ ಬರೋದಿಲ್ವೋ ಅಂತಹವರು ಶ್ಲೋಕಗಳನ್ನು ಕೇಳಿಕೊಂಡು ಪೂಜೆಯನ್ನು ಮಾಡ್ಬೋದು. ಯಾವುದೇ ಪೂಜೆಗಾಗಲಿ ಭಕ್ತಿ ಮುಖ್ಯ. ಯಾವುದೇ ರೀತಿಯ ಆಡಂಬರಗಳಿಗೂ ಭಗವಂತ ಖಂಡಿತವಾಗಿಯೂ ಒಲಿಯೋದಿಲ್ಲ. ಈ ದಿವಸ ಅರಿಶಿಣದ ಬಟ್ಟೆಯಲ್ಲಿ ಇಪ್ಪತ್ತೊಂದು ರೂಪಾಯಿ ಕಾಣಿಕೆಯನ್ನು ಮುಡುಪು ಕಟ್ಟಿ ಪೂಜೆಯನ್ನು ಮಾಡೋದ್ರಿಂದ ಅಂದುಕೊಂಡಂತಹ ಸಕಲ ಕೋರಿಕೆಗಳು ಸಿದ್ಧಿಸತ್ವೆ.
ಗಣೇಶ ಪುರಾಣದಲ್ಲಿ ಉಲ್ಲೇಖವಾಗಿರುವಂತಹ ಸಂಕಷ್ಟಹರ ಚತುರ್ಥಿಯ ವ್ರತಕಥೆಯ ಮುಖಾಂತರ ಈ ಸಂಕಷ್ಟಹರ ಚತುರ್ಥಿಯ ಮಹತ್ವವನ್ನು ತಿಳಿಯಬಹುದಾಗಿದೆ. ಬಹಳ ಹಿಂದೆ ಋಷಿಮುನಿಗಳೆಲ್ಲರೂ ಸೇರಿ ಕಾರ್ತಿಕೇಯನನ್ನ ಪ್ರಾರ್ಥನೆ ಮಾಡ್ತಾರೆ. ಓ ಸ್ಕಂದಕುಮಾರರೇ, ಬಡತನ, ದುಃಖ, ಕುಷ್ಠರೋಗ, ದೈಹಿಕ ಅಂಗವೈಕಲ್ಯ, ಶತ್ರುಗಳ ದಬ್ಬಾಳಿಕೆ, ದುಃಖ, ವಿವಿಧ ರೀತಿಯ ವಿಪತ್ತುಗಳು, ಜ್ಞಾನದ ಕೊರತೆ, ಮಕ್ಕಳಿಲ್ಲದಿರುವಿಕೆ, ಅನಾರೋಗ್ಯ, ಈ ಎಲ್ಲ ಕಷ್ಟಗಳಿಂದ ಮುಕ್ತರಾಗೋದಿಕ್ಕೆ ಹಾಗೂ ಸಮೃದ್ಧಿಯಾದಂತಹ ಜೀವನವನ್ನು ನಡೆಸೋದಕ್ಕೆ ಏನು ಮಾಡಬೇಕು, ತಮ್ಮಿಂದ ಇದಕ್ಕೆ ಪರಿಹಾರವೇನಾದರೂ ಇದ್ದರೆ ದಯಮಾಡಿ ತಿಳಿಸಿಕೊಡಿ ಅಂತ ವಿನಮ್ರವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಇದನ್ನು ಕೇಳಿದಂತಹ ಕಾರ್ತಿಕೇಯನು ಎಲ್ಲ ಋಷಿಮುನಿಗಳನ್ನು ಕುರಿತಾಗಿ ನಿಮ್ಮ ಎಲ್ಲ ಕಷ್ಟಗಳಿಗೂ ಸೇರಿದಂತೆ ಅತ್ಯಂತ ಶುಭಕರವಾದಂತಹ ಹಾಗೂ ಫಲಪ್ರದವಾದಂತಹ ವ್ರತವನ್ನು ತಿಳಿಸ್ತೇನೆ, ಅದನ್ನು ಅತ್ಯಂತ ಗಮನದಿಂದ ಆಲಿಸಿ. ಈ ವ್ರತದ ಶಕ್ತಿಯಿಂದ ಭೂಮಿಯ ಮೇಲೆ ಇರುವಂತಹ ಪ್ರತಿಯೊಬ್ಬ ಮನುಷ್ಯನು ಇರುವಂತಹ ಎಲ್ಲ ತೊಂದರೆಗಳು ಪರಿಹಾರವಾಗುತ್ತೆ. ಇದು ಎಲ್ಲ ಉಪವಾಸಗಳಲ್ಲಿಯೇ ಅತ್ಯಂತ ಪುಣ್ಯ ಹಾಗೂ ಶ್ರೇಷ್ಠವಾಗಿದ್ದು ಎಲ್ಲ ಪ್ರಯತ್ನಗಳಲ್ಲಿಯೂ ಸಹ ಯಶಸ್ಸನ್ನು ತರುತ್ತೆ. ಮಹಿಳೆಯರು ಈ ಉಪವಾಸವನ್ನು ಮಾಡಿದಾಗ ಅವರು ಸಂತೋಷ, ಸಮೃದ್ಧಿ ಮತ್ತು ಉತ್ತಮ ಸಂತತಿಯಿಂದ ಆಶೀರ್ವದಿಸಲ್ಪಡ್ತಾರೆ. ಹಿಂದೆ ಧರ್ಮರಾಜ ಯುಧಿಷ್ಠಿರರು ಸಹ ಈ ಉಪವಾಸವನ್ನು ಆಚರಿಸಿದನು. ಪಾಂಡವರ ವನವಾಸದ ಸಮಯದಲ್ಲಿ ಭಗವಂತನಾದಂತಹ ಶ್ರೀಕೃಷ್ಣನು ಅವರಿಗೆ ಈ ಉಪವಾಸದ ಬಗ್ಗೆ ವಿವರಿಸಿದ್ದನು. ಯುಧಿಷ್ಠಿರನು ತನ್ನ ಕಷ್ಟಗಳಿಂದ ಪರಿಹಾರವನ್ನು ಬಯಸಿ ಶ್ರೀಕೃಷ್ಣನಿಗೆ ವ್ರತವೊಂದನ್ನು ಸೂಚಿಸೋದಕ್ಕೆ ಕೇಳಿರ್ತಾನೆ. ಕೃಷ್ಣ ಯುಧಿಷ್ಠಿರನಿಗೆ ಹೇಳಿದಂತಹ ವ್ರತಕಥೆಯನ್ನ ನಾನು ನಿಮಗೆ ಹೇಳ್ತೇನೆ ಅಂತ ಕಾರ್ತಿಕೇಯ ತನ್ನ ಮಾತನ್ನ ಮುಂದುವರಿಸ್ತಾನೆ. ಧರ್ಮರಾಯನು, ಓ ಪುರುಷೋತ್ತಮ, ನಮ್ಮ ಪ್ರಸ್ತುತ ಈ ವನವಾಸದ ಕಷ್ಟಗಳಿಂದ ನಮ್ಮನ್ನ ಮುಕ್ತಗೊಳಿಸುವಂತಹ ಪರಿಹಾರವನ್ನ ಸೂಚಿಸು. ನೀನು ಸರ್ವಜ್ಞ, ನಮಗೆ ಒಳ್ಳೆಯ ಭವಿಷ್ಯವನ್ನ ಕರುಣಿಸುವಂತಹ ಒಂದು ವ್ರತ ವಿಧಾನವನ್ನ ದಯಮಾಡಿ ತಿಳಿಸಿಕೊಡು ಅಂತ ವಿನಂತಿಯನ್ನು ಮಾಡ್ತಾನೆ. ಯುಧಿಷ್ಠಿರನ ಪುನರಾವರ್ತಿತ ವಿನಂತಿಗಳ ನಂತರ ಭಗವಂತನಾದಂತಹ ಶ್ರೀಕೃಷ್ಣ ಹೇಳ್ತಾನೆ, ಓ ರಾಜ, ಎಲ್ಲ ಆಸೆಗಳನ್ನು ಪೂರೈಸುವಂತಹ ಅತ್ಯಂತ ಶ್ರೇಷ್ಠವಾದ ವಿಘ್ನೇಶ್ವರನಿಗೆ ಮಾಡುವಂತಹ ಸಂಕಷ್ಟಹರ ಉಪವಾಸ ವ್ರತ ಇದೆ. ನಾನು ಇಲ್ಲಿಯವರೆಗೂ ಯಾರಿಗೂ ಈ ಒಂದು ಉಪವಾಸದ ವ್ರತವನ್ನು ವಿವರಿಸಿಲ್ಲ, ಆದರೆ ನಿನಗೆ ತಿಳಿಸುತ್ತೇನೆ ಕೇಳು ಎಂದು ಶ್ರೀಕೃಷ್ಣನು ತನ್ನ ಮಾತನ್ನ ಮುಂದುವರಿಸ್ತಾನೆ. ಪ್ರಾಚೀನ ಕಾಲದಲ್ಲಿ ಅಂದರೆ ಸತ್ಯಯುಗದಲ್ಲಿ ಪರ್ವತರಾಜನಾದಂತಹ ಹಿಮವಂತನ ಮಗಳು ಪಾರ್ವತಿ ದೇವಿಯು ಶಿವನನ್ನ ಮದುವೆಯಾಗುವಂತಹ ತನ್ನ ಬಯಕೆಯನ್ನು ಪೂರೈಸಿಕೊಳ್ಳಲು ದಟ್ಟವಾದ ಕಾಡಿನಲ್ಲಿ ತೀವ್ರವಾದಂತಹ ತಪಸ್ಸನ್ನು ಮಾಡ್ತಾ ಇದ್ಲು. ದೀರ್ಘವಾದ ಹಾಗೂ ಕಠಿಣ ತಪಸ್ಸುಗಳ ಹೊರತಾಗಿಯೂ ಶಿವನು ಅವಳ ಮುಂದೆ ಕಾಣಿಸಿಕೊಳ್ಳಲೇ ಇಲ್ಲ. ನಂತರ ದೇವಿ ಪಾರ್ವತಿ ಗಣೇಶನ ಬಗ್ಗೆ ಧ್ಯಾನವನ್ನ ಮಾಡಿದಳು. ಅದರ ಪರಿಣಾಮವಾಗಿ ಗಣೇಶನು ತಕ್ಷಣವೇ ಅವಳ ಮುಂದೆ ಕಾಣಿಸಿಕೊಂಡನು. ಗಣೇಶನ ದೈವಿಕ ಸಾನ್ನಿಧ್ಯವನ್ನ ವೀಕ್ಷಿಸಿದಂತಹ ದೇವಿ ಪಾರ್ವತಿ ವಿನಮ್ರವಾಗಿ ಕೇಳ್ಕೊಳ್ತಾಳೆ, ನಾನು ಅತ್ಯಂತ ಕಠಿಣವಾದ ಹಾಗೂ ಮಹತ್ವವಾದ ತಪಸ್ಸನ್ನ ಕೈಗೊಂಡಿದ್ದೇನೆ, ಆದರೆ ನನ್ನ ಪ್ರೀತಿಯ ಶಿವನನ್ನ ಪಡೆಯುವಲ್ಲಿ ನಾನು ಯಶಸ್ವಿಯಾಗಲಿಲ್ಲ.
ನಾರದರು ಒಮ್ಮೆ ಅದ್ಭುತವಾಗಿರುವಂತಹ ಹಾಗೂ ಎಲ್ಲ ಅಡೆತಡೆಗಳನ್ನು ನಿವಾರಿಸುವಂತಹ ವ್ರತದ ಬಗ್ಗೆ ಹೇಳುತ್ತಾ ಇದ್ದರು. ಆದರೆ ನನಗೆ ಅದನ್ನು ಪೂರ್ಣವಾಗಿ ತಿಳಿಯಬೇಕು. ನನ್ನ ಆಸೆಯನ್ನು ಪೂರೈಸಲು ದಯಮಾಡಿ ಈ ದೈವಿಕ ಉಪವಾಸದ ಸಾರವನ್ನು ನನಗೆ ವಿವರಿಸುವಂಥವನಾಗು ಅಂದಾಗ ದೇವಿ ಪಾರ್ವತಿಯ ಮಾತುಗಳನ್ನು ಕೇಳಿ ಗಣೇಶ ಪ್ರೀತಿಯಿಂದ ದೈವಿಕವಾದ ಅಡೆತಡೆಗಳನ್ನು ನಿವಾರಿಸುವ ಹಾಗೂ ಶುಭವಾದಂತಹ ಈ ಉಪವಾಸ ವ್ರತವನ್ನು ಬಹಳ ವಿವರವಾಗಿ ವಿವರಿಸಲು ಪ್ರಾರಂಭಿಸುತ್ತಾನೆ. ಗಣೇಶನು, ಓ ಮಾತೆ, ಈ ಅತ್ಯಂತ ಪುಣ್ಯವನ್ನು ತಂದುಕೊಡುವಂತಹ ಹಾಗೂ ಎಲ್ಲ ಅಡೆತಡೆಗಳನ್ನು ನಿವಾರಿಸುವಂತಹ ಉಪವಾಸ ವ್ರತವನ್ನು ತಿಳಿಸ್ತೇನೆ. ಈ ಉಪವಾಸವನ್ನು ಆಚರಿಸೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ನೀವು ಮಾತ್ರವಲ್ಲ, ಈ ಉಪವಾಸವನ್ನು ಆಚರಿಸುವಂತಹ ಯಾರಾದರೂ ಸಹ ಯಶಸ್ಸನ್ನು ಪಡೆಯುತ್ತಾರೆ. ಓ ದೈವವೇ, ಆಷಾಢ ಕೃಷ್ಣ ಚತುರ್ಥಿಯ ರಾತ್ರಿ ಚಂದ್ರೋದಯ ಸಮಯದಲ್ಲಿ ಮಾಡಬೇಕು. ಆ ದಿವಸ ಬೆಳಿಗ್ಗೆ ಸ್ನಾನದ ನಂತರ ಭಕ್ತರು ಸಂಕಲ್ಪವನ್ನು ಮಾಡಬೇಕು. ನಾನು ಈ ದಿವಸ ಚಂದ್ರೋದಯದವರೆಗೆ ಉಪವಾಸವಿದ್ದು ಶಾಸ್ತ್ರೋಕ್ತವಾಗಿ ಗಣೇಶನನ್ನು ಪೂಜಿಸಿ ನಂತರ ಆಹಾರವನ್ನು ಸೇವಿಸ್ತೇನೆ. ಈ ಸಂಕಲ್ಪದೊಂದಿಗೆ ಉಪವಾಸಕ್ಕೆ ಬದ್ಧರಾಗಿರಬೇಕು. ಅನುಕೂಲವಿದ್ದರೆ ಪ್ರತಿ ತಿಂಗಳು ಚಿನ್ನದ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸಬೇಕು. ಇಲ್ಲದಿದ್ದರೆ ಬೆಳ್ಳಿ, ಅಷ್ಟಧಾತು ಅಥವಾ ಮಣ್ಣಿನ ವಿಗ್ರಹಕ್ಕಾದರೂ ಪೂಜೆಯನ್ನು ಮಾಡಬೇಕು. ತಾಮ್ರದ ಕಲಶದಲ್ಲಿ ನೀರನ್ನು ತುಂಬಿಸಿ ಅದರ ಮೇಲೆ ಗಣೇಶನ ವಿಗ್ರಹವನ್ನು ಇರಿಸಿ ವಿಗ್ರಹ ಮತ್ತು ಕಲಶವನ್ನು ಬಟ್ಟೆಯಿಂದ ಅಲಂಕರಿಸಬೇಕು. ಅದನ್ನು ಅಷ್ಟದಳ ಪದ್ಮದ ಮೇಲೆ ಪ್ರತಿಷ್ಠಾಪಿಸಿ ನಂತರ ಷೋಡಶೋಪಚಾರ ಪೂಜೆಯಿಂದ ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಆಚರಣೆಗಳನ್ನು ಅನುಸರಿಸಿ ಭೋಗದ ಭಾಗವಾಗಿ ಗಣೇಶನಿಗೆ ವಿವಿಧ ರೀತಿಯ ನೈವೇದ್ಯಗಳನ್ನು ಅರ್ಪಿಸಬೇಕು. ಓ ದೇವಿ, ಈ ಚಂದ್ರೋದಯದ ಸಮಯದಲ್ಲಿ ಭಕ್ತಿಯಿಂದ ಅರ್ಘ್ಯವನ್ನು ಅರ್ಪಿಸಬೇಕು. ಮೊದಲು ಚತುರ್ಥಿ ತಿಥಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ನೀನು ಎಲ್ಲ ತಿಥಿಗಳಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಗಣೇಶನಿಗೆ ಪ್ರಿಯ. ಓ ಚತುರ್ಥಿ, ನಾವು ಅರ್ಪಿಸುವ ಅರ್ಘ್ಯವನ್ನು ಸ್ವೀಕರಿಸು. ನಾವು ನಿನಗೆ ಭಕ್ತಿಯಿಂದ ನಮಸ್ಕರಿಸುತ್ತೇವೆ. ನಂತರ ಚಂದ್ರನಿಗೆ, ಕ್ಷೀರಸಾಗರದಿಂದ ಜನಿಸಿದ ಮತ್ತು ದೇವಿ ಲಕ್ಷ್ಮಿಯ ಸಹೋದರನಾದ ಓ ಚಂದ್ರನೇ, ರೋಹಿಣಿಯಿಂದ ಅಲಂಕರಿಸಲ್ಪಟ್ಟು ರಾತ್ರಿಯಲ್ಲಿ ಬೆಳಕನ್ನು ನೀಡುವವನೇ, ದಯಮಾಡಿ ನಾವು ಅರ್ಪಿಸುವ ಅರ್ಘ್ಯವನ್ನು ಸ್ವೀಕರಿಸು. ಇದೆಲ್ಲದರ ನಂತರ ಓ ಗಜಾನನ ಗಣಪತಿ ಗಣೇಶ, ನೀನು ಎಲ್ಲ ಆಸೆಗಳನ್ನು ಪೂರೈಸುವವನು. ನಾನು ನಿನಗೆ ಪದೇ ಪದೇ ನಮಸ್ಕರಿಸುತ್ತೇನೆ. ಎಲ್ಲ ಅಡೆತಡೆಗಳನ್ನು ನಿವಾರಿಸುವವನೇ, ದಯಮಾಡಿ ನನ್ನ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನನ್ನೆಲ್ಲ ಕೋರಿಕೆಗಳನ್ನು ಈಡೇರಿಸು ಎಂಬ ಮಾತುಗಳೊಂದಿಗೆ ಗಣೇಶನಿಗೆ ನಿಮ್ಮ ಭಕ್ತಿಪೂರ್ವಕವಾದಂತಹ ಗೌರವವನ್ನು ಅರ್ಪಿಸಬೇಕು. ಓ ದೇವಿ, ಈ ವ್ರತವನ್ನು ಯಾರೇ ಒಬ್ಬರಾಗಲಿ ತಮ್ಮ ಜೀವನದ ಉದ್ದಕ್ಕೂ ಗಣೇಶ ಚತುರ್ಥಿ ಉಪವಾಸವನ್ನು ಆಚರಿಸಬೇಕು. ಅದನ್ನು ಜೀವಿತಾವಧಿಯಲ್ಲಿ ಆಚರಿಸಲು ಸಾಧ್ಯವಾಗದಿದ್ದರೆ ಒಬ್ಬರು ಒಂದು ವರ್ಷದವರೆಗೆ ಉಪವಾಸವನ್ನು ಆಚರಿಸಬಹುದು. ಹನ್ನೆರಡು ತಿಂಗಳ ಮೌಲ್ಯದ ಉಪವಾಸಗಳನ್ನು ಪೂರ್ಣಗೊಳಿಸಬೇಕು. ಅದು ಸಾಮರ್ಥ್ಯಕ್ಕಿಂತ ಹೆಚ್ಚಿದ್ದರೆ ವರ್ಷದ ಒಂದು ನಿರ್ದಿಷ್ಟ ತಿಂಗಳಲ್ಲಿ ಉಪವಾಸ ಮಾಡುವುದು ಅತ್ಯಗತ್ಯ. ಇದು ಆಷಾಢ ಚತುರ್ಥಿಯಂದು ಕೊನೆಗೊಳ್ಳುತ್ತದೆ. ಹೀಗೆ ಶ್ರೀಕೃಷ್ಣನು ತನ್ನ ಮಾತನ್ನ ಮುಂದುವರಿಸುತ್ತಾ ಹೇಳ್ತಾನೆ.
ಓ ಯುಧಿಷ್ಠಿರ, ಪ್ರಾಚೀನ ಕಾಲದಲ್ಲಿ ಗಣೇಶನು ಸ್ವತಃ ದೇವಿ ಪಾರ್ವತಿಗೆ ಈ ಉಪವಾಸದ ಜ್ಞಾನವನ್ನು ನೀಡಿದ್ದನು. ಅವಳು ಅದೇ ರೀತಿಯಲ್ಲಿ ಪೂಜಿಸಿ ಯಶಸ್ಸನ್ನು ಪಡೆದಳು. ಈ ಉಪವಾಸದ ಶಕ್ತಿಯ ಮೂಲಕವೇ ದೇವಿ ಪಾರ್ವತಿಯು ಶಿವನೊಂದಿಗೆ ವಿವಾಹವನ್ನು ಆಗ್ತಾಳೆ. ಆದ್ದರಿಂದ ಈ ಧರ್ಮರಾಜ ಯುಧಿಷ್ಠಿರ, ನೀವು ಸಹ ಈ ಕಷ್ಟದ ನಿವಾರಣೆಗಾಗಿ ಉಪವಾಸವನ್ನು ಆಚರಿಸಬೇಕು. ಈ ಸಂಕಷ್ಟಹರ ಚತುರ್ಥಿ ಅತ್ಯಂತ ಶುಭಕರವಾದದ್ದು ಮತ್ತು ಅಪಾರ ಶುಭ ಫಲಗಳನ್ನು ತಂದುಕೊಡುತ್ತದೆ. ಈ ರೀತಿಯಾಗಿ ಶ್ರೀಕೃಷ್ಣನು ಧರ್ಮರಾಜನಿಗೆ ಗಜಾನನ ಸಂಕಷ್ಟ ಚತುರ್ಥಿ ವ್ರತದ ಮಹಿಮೆಯನ್ನು ಹಾಗೂ ವ್ರತ ವಿಧಾನವನ್ನು ತಿಳಿಸಿದರು ಅಂತ ಸ್ಕಂದನು ಎಲ್ಲ ಋಷಿಮುನಿಗಳಿಗೆ ತಿಳಿಸುತ್ತಾನೆ. ಅಷ್ಟೇ ಅಲ್ಲದೆ, ಓ ಮಹರ್ಷಿಗಳೇ, ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸಂಕಟನಾಶಕ ಚತುರ್ಥಿ ಉಪವಾಸದ ಶ್ರೇಷ್ಠತೆಯನ್ನು ಕೇಳಿ ಯುಧಿಷ್ಠಿರನು ತನ್ನ ರಾಜ್ಯವನ್ನು ಮರಳಿ ಪಡೆಯಲು ಈ ಉಪವಾಸವನ್ನು ಆಚರಿಸಿದನು. ಈ ಉಪವಾಸದ ಬಲದಿಂದ ಅವನು ತನ್ನ ಶತ್ರುಗಳನ್ನು ಸೋಲಿಸಿ ಯಶಸ್ವಿಯಾಗಿ ತನ್ನ ರಾಜ್ಯವನ್ನು ಮರಳಿ ಪಡೆದನು. ಈ ಉಪವಾಸವನ್ನು ಆಚರಿಸೋದ್ರಿಂದ ಜೀವನದ ನಾಲ್ಕು ಗುರಿಗಳಾದಂತಹ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳನ್ನು ಸಾಧಿಸಬಹುದು. ಇದು ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರೈಸುತ್ತದೆ. ಎಂತಹದ್ದೇ ಬಿಕ್ಕಟ್ಟಿನ ಸಂದರ್ಭದಲ್ಲೂ ಸಹ ಈ ಉಪವಾಸವನ್ನು ಆಚರಿಸೋದ್ರಿಂದ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುತ್ತದೆ. ಹಿಂದೆ ಸೀತಾದೇವಿಯನ್ನು ಹುಡುಕುವ ಸಮಯದಲ್ಲಿ ವಾಯುಪುತ್ರನಾದ ಹನುಮಂತನೂ ಸಹ ಈ ಉಪವಾಸ ವ್ರತವನ್ನು ಆಚರಿಸಿದ್ದನು. ಗೌತಮ ಋಷಿಯ ಪತ್ನಿ ಅಹಲ್ಯೆ ಶಾಪಗ್ರಸ್ತಳಾಗಿ ತನ್ನ ಪತಿಯಿಂದ ಬೇರ್ಪಟ್ಟಾಗ ಆಕೆ ಈ ವ್ರತವನ್ನು ಆಚರಿಸಿದ್ದಳು. ಈ ಉಪವಾಸದ ಫಲಗಳು ಹಲವು ಪಟ್ಟು ಹೆಚ್ಚು. ಇದು ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ನೀಡುತ್ತದೆ, ಸಂಪತ್ತನ್ನು ಬಯಸುವವರಿಗೆ ಸಂಪತ್ತನ್ನು ನೀಡುತ್ತದೆ, ಮಕ್ಕಳನ್ನು ಬಯಸುವವರಿಗೆ ಸಂತತಿಯನ್ನು ನೀಡುತ್ತದೆ ಹಾಗೂ ರೋಗಿಗಳಿಗೆ ಕಾಯಿಲೆಗಳಿಂದ ಮುಕ್ತಿಯನ್ನು ನೀಡುತ್ತದೆ. ಗಣೇಶನ ಆಶೀರ್ವಾದದಿಂದ ಈ ಉಪವಾಸವನ್ನು ಆಚರಿಸುವವರ ಎಲ್ಲ ಪಾಪಗಳನ್ನು ಮುಕ್ತಿ ಮಾಡ್ತಾನೆ. ಈ ರೀತಿಯಾಗಿ ಸ್ಕಂದನು ಋಷಿಗಳಿಗೆ ಆಷಾಢ ಕೃಷ್ಣ ಸಂಕಷ್ಟಹರ ಚತುರ್ಥಿಯ ಮಹತ್ವವನ್ನು ವಿವರಿಸಿದನು. ಇತಿ ಶ್ರೀ ಗಜಾನನ ಸಂಕಷ್ಟ ಚತುರ್ಥಿ ವ್ರತಕಥಾ ಸಂಪೂರ್ಣ. ಈ ದಿವಸ ಶ್ರದ್ಧಾಭಕ್ತಿಯಿಂದ ಯಥಾನುಕೂಲ ಯಥಾಶಕ್ತಿಯಾಗಿ ಗಣೇಶನನ್ನು ಆರಾಧಿಸಿ ಈ ವ್ರತಕಥೆಯನ್ನು ಶ್ರವಣ ಇಲ್ಲವೇ ಪಠಣ ಮಾಡಬೇಕು. ನಂತರ ನೈವೇದ್ಯವನ್ನು ಮಾಡಿ ಆರತಿ ಬೆಳಗಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡೋದ್ರಿಂದ ಈ ದಿವಸದ ಸಂಕಷ್ಟಹರ ವ್ರತದ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ಇವತ್ತಿನ ಗಜಾನನ ಸಂಕಷ್ಟಹರ ಚತುರ್ಥಿಗೆ ಸಂಬಂಧಿಸಿದಂತಹ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.